ಬಾ ಲಕ್ಕಿ. ಅಮ್ಮ ಮೆಹಂದಿ ಸೊಪ್ಪಿದೆ ಅಲ್ಲಿ ಅಂತ ಹೇಳಿದ್ರು, ನಾನು ಹೋಗಿ ತಗೊಂಡು ಬರುವ ಅಂತ ಹೋದೆ.
Hi guys, welcome back to my channel.
ನೋಡಿ ಪ್ರಾಗ್ಯನ ವೇಷ ನೋಡಿ. ನಾವು ಏನೋ ಹೊರಗಡೆ ಕೆಲಸ ಮಾಡ್ತಾಯಿದ್ರೆ ಇವಳು ಪಾಡಿಗೆ ಅವಳು ಏನೋ ಮಾಡ್ತಾ ಇರ್ತಾಳೆ. ಎಂತದ ಎಂತ ಮಾಡ್ತಿದ್ದೆ? ಹಾಂ, ಏನು ಮಾಡ್ತಿದ್ಯಾ? ಕ್ಲಿಪ್ ತರಲಿಲ್ಲ, ಕ್ಲಿಪ್ ಇಲ್ಲ. ಈಗ ಸ್ವಲ್ಪ ಪೇಟೆಗೆ ಹೋಗ್ಲಿಕ್ಕೆ ಕೆಲಸ ಉಂಟು. ಹಾಗೆ ಯಾಕೆ ಹೋಗಿದ್ದು ಏನು ಅಂತ ಇನ್ನೊಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ, ಅದು ಎಲ್ಲರಿಗೂ ಹೆಲ್ಪ್ಫುಲ್ ಆಗ್ಬೋದು. ಸೊ ಅದಕ್ಕೋಸ್ಕರ ನಾನು ಅರ್ಜೆಂಟಾಗಿ ಮನೆಗೆ ಬಂದೆ. ಹಾಗೆ ಹೊರಡಬೇಕು. ಹಾಗೆ ಮನೆ ಗುಡಿಸಿ ಒರೆಸಿ ಪಾತ್ರೆ ಎಲ್ಲ ಸ್ವಲ್ಪ ತೊಳಿಲಿಕ್ಕುಂಟು, ಅದೆಲ್ಲ ಕ್ಲೀನ್ ಮಾಡಿ ನೋಡೋದು. ಒಂದು ಸಾಂಬಾರು ತೊಂಡೆಕಾಯಿ ಏನಾದರೂ ಮಾಡಿಟ್ಟು ಹೋಗೋದು. ಹಾಗೆ ಸೀದಾ ಅಲ್ಲಿ ಹೋಗಿ ಮತ್ತು ಮಾಯಿ ಮನೆಗೆ ಹೋಗಿ ಬರೋದು. ನಿನ್ನೆನೆ ಬರಲಿಕ್ಕೆ ಹೇಳಿದ್ದಾರೆ. ಓಕೆ, ನಾನು ಪಟಾಪಟ ಅಂತ ಕೆಲಸವನ್ನು ಶುರು ಮಾಡ್ತೀನಿ.
ಕರೆಂಟ್ ಒಂದು ಯಾವಾಗ ಕೈ ಕೊಡುತ್ತೆ ಅಂತ ಗೊತ್ತಾಗಲ್ಲ ಇಲ್ಲಿ. ಅದಕ್ಕೆ ಫಸ್ಟು ನಾನಿಲ್ಲಿ ಬಂದರೆ ಯಾವಾಗಲೂ ಬಟ್ಟೆ ಒಂದು ಬೆಳಗ್ಗೆ ಎಲ್ಲಾದರೂ ಹೋಗೋದಾದರೆ ಫಸ್ಟ್ ಐರನ್ ಮಾಡ್ತೀನಿ.
ಮಾವನ ಮನೆಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇತ್ತು, ಅದು ಕ್ಯಾನ್ಸಲ್ ಆಗಿ ಇವಾಗ ನಾವು ಕಮಲಶಿಲೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಮಾವಂಗೆ ಸ್ವಲ್ಪ ಹುಷಾರಿಲ್ಲ ಅಂತೆ, ಹಾಗಾಗಿ ಅವರು ಹಾಸ್ಪಿಟ್ಲಿಗೆ ಹೋಗೋಕ್ಕಿದೆ. ಹಾಗೆ ನಾವು ಕಮಲಶಿಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಸೀದಾ ಸಿದ್ದಾಪುರಕ್ಕೆ ಹೋಗುವ ಅಂತೇಳಿ. ಅಲ್ಲಿ ಸ್ವಲ್ಪ ಕೆಲಸ ಉಂಟು, ಎಲ್ಲ ಮುಗಿಸ್ಕೊಂಡೆ ಬರೋದು.
ಇವಾಗ ನಾನು ಮತ್ತು ಪ್ರಾಗ್ಯ ಹೊರಟು ರೆಡಿಯಾಗಿದ್ದೀವಿ. ಪ್ರಾಗ್ಯಂಗೆ ಇವತ್ತು ಫ್ರೀ ಹೇರೇ ಬಿಟ್ಟಿದ್ದೀನಿ, ಯಾಕಂದರೆ ತಲೆ ಸ್ನಾನ ಮಾಡಿಸಿದ್ದೀನಲ್ಲ ಹಾಗಾಗಿ. ಅಲ್ಲಿಂದ ನಾವು ಕಮಲಶಿಲೆಯಲ್ಲಿ ಬಂದು ಇಳಿದು ಅಲ್ಲಿ ಒಂಚೂರು ನಡ್ಕೊಂಡು ಹೋಗ್ಲಿಕ್ಕಿದೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಂದ ಏನು ಜಾಸ್ತಿ ದೂರ ಆಗಲ್ಲ, ಒಂದು 5 ಮಿನಿಟ್ಸ್ ಆಗುತ್ತೆ. ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇದು ನಮ್ಮ ಊರ ಗ್ರಾಮ ದೇವತೆ, ನೋಡ್ತಾ ಇರ್ಬೋದು, ಕಮಲಶಿಲೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಲಾಸ್ಟ್ ಟೈಮ್ ಕೂಡ ನಂಗೆ ಬರೋಕ್ಕಾಗಿಲ್ಲ, ಸೊ ಈ ಸಲ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗೆ ದೇವರು ಕರ್ಸ್ಕೊಂಡಿರ್ಬೇಕು, ಹಾಗೆ ಬಂದಿದ್ದೀನಿ. ಒಂಥರ ಖುಷಿ ಇಲ್ಲಿಗೆ ಬಂದರೆ ನಮಗೆ ದೇವಸ್ಥಾನಕ್ಕೆ. ಹಾಗೆ ದೇವಸ್ಥಾನದಲ್ಲಿ ಊಟ ಎಲ್ಲ ಮಾಡಿ ಬಸ್ ಹತ್ಕೊಂಡು ಸೀದಾ ಪೇಟೆಗೆ ಬಂದ್ವಿ. ಪೇಟೆಯಿಂದ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಬ್ಯಾಂಕಿಗೆ ಬಂದಿದ್ದೀನಿ. ಸ್ವಲ್ಪ ನನಗಿಲ್ಲಿ ಕೆಲಸ ಇತ್ತು. ಏನು ಕೆಲಸ, ಏನಾಯಿತು, ಹಾಗೆ ಯಾಕೆ ನಾನು ಸಡನ್ನಾಗಿ ಬ್ಯಾಂಕಿಗೆ ಬಂದೆ ಅನ್ನೋದನ್ನು ನೆಕ್ಸ್ಟ್ ಒಂದು ವೀಡಿಯೋ ಮಾಡಿ ಹೇಳ್ತೀನಿ, ನಿಮಗೂ ಇದು ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಅಲ್ಲಿಂದ ನಾವು ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ನಾವು ಅಲ್ಲಿ ಪೇಟೆಲಿರುವಾಗಲೇ ಮಾಯಿ ನಾನು ಮನೆ ಹತ್ರ ಬರ್ತಾ ಇದ್ದೀನಿ ಬನ್ನಿ ಅಂತ ಹೇಳಿದರು. ಹಾಗೆ ಸೀದಾ ಬಂದ್ವಿ. ಮಾಯಿ ನಮಗೆ ಏನಾದರೂ ಮಾಡಿಕೊಡ್ಬೇಕಲ್ಲ, ಅವ್ರಿಗೆ ಏನಾದರೂ ಮಾಡಿಕೊಡ್ಬೇಕು ತಿನ್ನೋಕ್ಕೆ, ಇಲ್ಲಾಂದರೆ ಅವರು ಏನಾದರೂ ತಿನ್ನಿ ತಿನ್ನಿ ಅಂತ ಹೇಳ್ತಾರೆ. ಹಾಗೆ ಮಂಡಕ್ಕಿ ಚಿತ್ರಾನ್ನ ಮಾಡಿಕೊಡ್ತೀನಿ ಅಂತ ಹೇಳಿದರು. ತುಂಬ ಚೆನ್ನಾಗಿ ಮಾಡ್ತಾರೆ, ನನಗೂ ತುಂಬ ಇಷ್ಟ. ಹಾಗೆ ಒಂದು ಮಾಯಿ ಕೈಯಾರೆ ಒಂದು ಟೀ ಕುಡಿಯೋದಂದರೆ ನನಗೂ ತುಂಬ ಇಷ್ಟ. ಹಾಗೆ ಒಂದು ಟೀ ಮಾಡಿ ಹಾಗೆ ಮಂಡಕ್ಕಿ ಚಿತ್ರಾನ್ನ ಮಾಡಿದರು. ತುಂಬ ಚೆನ್ನಾಗಾಗುತ್ತೆ ಮಂಡಕ್ಕಿ ಚಿತ್ರಾನ್ನ. ಸೊ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಇದನ್ನು ತಿಂದ್ಕೊಬಿಟ್ಟು ನಾವಿನ್ನು ಮನೆಗೆ ಹೋಗೋದು. ಹಾಗೆ ಪ್ರಾಗ್ಯ ನೋಡಿ ಅಲ್ಲಿ ಇಲ್ಲಿ ನಿಂತ್ಕೊಂಡು ಏನೇನೋ ಕಿತಾಪತಿ ಮಾಡ್ತಾ ಇದ್ದಾಳೆ. ಹಾಗೆ ಮನೆಗೆ ಬಂದವರೇ ನಾವು ಸೀದಾ ಚಿಕ್ಕಮ್ಮನ ಮನೆಗೆ ಬಂದ್ವಿ. ಯಾಕಂದರೆ ನಾಳೆ ನಾವು ಮಂಗಳೂರು ಹೋಗ್ತೀವಿ. ಹಾಗೆ ಇಬ್ಬರು ಚಿಕ್ಕಮ್ಮನ ಮನೆಗೂ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಲಾಸ್ಟ್ ಟೈಮ್ ಬಂದಾಗಲೂ ಬರೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಬಂದಿದ್ದೀವಿ ಸೀದಾ ಇಲ್ಲಿಗೆ. ಹಾಗೆ ನೆಕ್ಸ್ಟ್ ಡೇಯಿಂದ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಅರಿಶಿನ ಕಿತ್ತಿದ್ದಾರೆ ಈ ಸಲ. ನೋಡಿ, ಪ್ಯೂರ್ ಅರಶಿನ. ಹಾಗೆ ಇದನ್ನು ಅರಿಶಿಣದ ಪುಡಿ ಮಾಡಲಿಕ್ಕೆ ಅಮ್ಮ ತೊಳೆದು ಈಗ ಬೇಯೋಕ್ಕೆ ಹಾಕ್ತಾರೆ. ಅಂದರೆ ಇದನ್ನು ಬೇಯಿಸ್ಬಿಟ್ಟು ಅದನ್ನು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಿಸಿಲಿಗೆ ಒಣಗಿಸಿ, ಆಮೇಲೆ ಜಾಸ್ತಿ ಇದ್ದರೆ ನೀವು ಮಿಲ್ ಮಾಡಿಸ್ಕೋಬೋದು, ಇಲ್ಲಾಂದರೆ ಕಲ್ಲಲ್ಲಿ ಕುಟ್ಟಬೇಕಾಗುತ್ತೆ. ಮಿಕ್ಸಿ ಜಾರಲ್ಲಿ ತುಂಬ ಅದು ಒಣಗಿಸಿದಾಗ ಗಟ್ಟಿಯಾಗುತ್ತಲ್ವ, ಜಾಗ್ರತೆ ಮಾಡಬೇಕಾಗುತ್ತೆ. ಮಿಕ್ಸಿ ಹಲ್ಲೆಲ್ಲ ಕಿತ್ತೋಗ್ತದೆ, ಅಂದರೆ ತುಂಬ ಸ್ಟ್ರಾಂಗ್ ಇರುತ್ತೆ ಅದು ಅರಿಶಿನ ಒಣಗಿದಾಗ. ಅದಕ್ಕಿಂತ ನೀವು ಕಲ್ಲಲ್ಲಿ ಕುಟ್ಬೋದು, ಇಲ್ಲ ನಿಮ್ಮ ಹತ್ರ ತುಂಬ ಇದ್ದರೆ ಹೋಗಿ ಮಿಲ್ ಮಾಡಿಸ್ಕೊಂಬರ್ಬೋದು. ಇವಾಗ ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ ಅದು. ನೋಡಿ, ಇದು ಸ್ವಲ್ಪ ಜಾಗದಲ್ಲಿ ಬೆಳೆದಿದ್ದು ಇಷ್ಟಾಗಿದೆ. ಸ್ವಲ್ಪ ಜಾಸ್ತಿ ಬೆಳೆದ್ರೆ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಅರಿಶಿನವನ್ನು ಮನೆಯಲ್ಲೇ ಮಾಡ್ಕೋಬೋದು. ಹೊರಗಡೆಯಿಂದ ನೀವು ಎಷ್ಟೇ ಚೆನ್ನಾಗಿರೋ ಅರಿಶಿನ ತಂದ್ರೂ ಅದರಲ್ಲಿ ಕೆಮಿಕಲ್ ಯೂಸ್ ಮಾಡೇ ಮಾಡ್ತಾರೆ, ಕಲರೆಲ್ಲ ಯೂಸ್ ಮಾಡ್ತಾರೆ. ಪ್ಯೂರ್ ಬೇಕಂದರೆ ನಿಮಗೆ ತುಂಬ ರೇಟ್ ಕೊಟ್ಟು ತಗೋಬೇಕಾಗತ್ತೆ. ಅದಕ್ಕಿಂತ ನೀವು ಮನೆಯಲ್ಲೇ ಆರಾಮಾಗಿ ಬೆಳ್ಕೋಬೋದು. ಹಾಗೆ ಇದು ನಮ್ಮನೇಲೇನೋ ಅದು ವರ್ಷಕ್ಕೂ ಆಗ್ತದೆ ಅಲ್ಲೇ. ಇದರಲ್ಲಿ ಈಗ ಸ್ವಲ್ಪ ಅದರದ್ದು ಮೇಲಿದ್ದು ಇದೆಲ್ಲ ತೆಗ್ದಿಟ್ಟಿದ್ದಾರೆ, ಏನು ಹೇಳ್ತಾರೆ ಅದರದ್ದು ಚಿಕ್ಕ ಚಿಕ್ಕದೆಲ್ಲ ಇರುತ್ತಲ್ಲ ಅರ್ಶಿನ, ಅದು ತೆಗ್ದಿಟ್ಟಿದ್ದಾರೆ ನೆಕ್ಸ್ಟ್ ಇಯರ್ ನಡಲಿಕ್ಕೆ.
ನೀರೆಲ್ಲ ಬೇಡ.
ಹೇಗೆ ಇದಕ್ಕೆ ತಿನ್ಕೊಂಡ್ರೆ ಬಂದಿಲ್ಲ.
ರಾಧ ಆಟ ಆಡು ಮಗ, ರಾಧ್ ನೋಟಿ ಆಡು. ರಾಧನ್ ಹಿಂಗೆ ಕರಿ ಕರಿ ಬತ್ ನೋಡು.
ಅವ್ವ ಕಣ, ನಾನು ಬಂದ್ರು ಕೂಡ ಕರೆಕ್ಟ್ ಗೊತ್ತಾಗ್ತಂತೆ. ಗಾಲು ಮುಟ್ಟ ಸುಮ್ಮನೆ ಕಣ. ಮುಟ್ಟು ಮುಟ್ಟೆ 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 ಎಂತ ಮಾಡುದು?
ಹ್ಞೂ ಬತ್ತತ್ತ ಮುಟ್ಟು, ಏನು ಮಾಡಲ್ಲ ಅದು. ಅಬ್ಬಿ ರುಚಿ ಹಿಡಿದ್ರೆ ಬತ್ತತಿ. ಅವ್ರು ಸಿನ್ ತಿನ್ಬೇಡ.
ಹಾಗೆ ಇವತ್ತು ಸಂಕ್ರಾಂತಿ ಅಲ್ಲ, ಹಾಗೆ ಗಣಪತಿ ದೇವಸ್ಥಾನದ್ದು ಹಣಕೆ ಮಾಡ್ಕೊಬರೋಕ್ಕೆ ಹೋಗ್ತಾ ಇದ್ರು ಅಪ್ಪ. ಹಾಗೆ ನಮ್ಮನೆಯಲ್ಲಿ ಫಸ್ಟ್ ಇದರಲ್ಲೊಂದು ಚಿಕ್ಕದು ಸಿಂಗಾರದ ಕೊನೆ ಆಗಿದೆ, ಅದನ್ನು ದೇವ್ರಿಗೆ ಕೊಡುವಂತ ಅಪ್ಪ ತೆಗಿತಾ ಇದ್ದಾರೆ. ಹಾಗೆ ಅಮ್ಮ ಒಂದು ಟೊಮೆಟೊ ಸಾರು ಮತ್ತು ಇದು ಸಾಬಕ್ಕಿ ಪಾಯಸ ಕೂಡ ಮಾಡಿದರು. ಇವತ್ತು ಹಬ್ಬದ ಸ್ಪೆಷಲ್. ಹಾಗೆ ಚಿಕ್ಕಮ್ಮ ಎಳ್ಳು ಬೆಲ್ಲ ಎಲ್ಲ ಮಾಡಿ ಕೊಟ್ಟು ಕಳಿಸಿದ್ರು ನಮಗೂ ಕೂಡ.
ಅಮ್ಮ ಮೆಹಂದಿ ಸೊಪ್ಪು ಇಲ್ಲಿ ಅಲ್ಲಿ ಅಂತ ಹೇಳಿದರು. ನಾನು ಹೋಗಿ ತಗೊಂಡು ಬರುವ ಅಂತ ಹೋದೆ, ಆದರೆ ಅಲ್ಲಿ ಅದೆಲ್ಲ ಕಡ್ದಾಕಿದ್ರು, ಅಲ್ಲಿ ನನಗೆ ಸಿಗಲಿಲ್ಲ ಅಂತ ಸೀದಾ ವಾಪಸ್ ಬಂದೆ. ಇವತ್ತು ನಾನು ಮಂಗಳೂರಿಗೆ ಹೋಗೋದು. ಹಾಗೆ ಊಟ ಎಲ್ಲ ಮಾಡಿ ಹೊರಡಬೇಕು. ಹಾಗೆ ಮೆಹಂದಿ ಸೊಪ್ಪು ಸಿಗಲಿಲ್ಲ ಅಂದರೆ ಗಿಡನಾದರೂ ಸಿಗುತ್ತಲ್ಲ ಅಂತ ನಡೋಣ ಇಲ್ಲಿ ಅಂತ ಹೋದೆ. ಗಿಡನೂ ಸಿಗಲಿಲ್ಲ, ಸೊಪ್ಪು ಸಿಗಲಿಲ್ಲ. ಹಾಗೆ ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ಇನ್ನು ಊಟ ಎಲ್ಲ ಮಾಡಿ ಹೋಗೋದು. ಅಮ್ಮಂಗೆ ರಜೆ ಉಂಟು ಇವತ್ತು, ಹಾಗಾಗಿ ನನಗೆಂತ ಅಷ್ಟು ಕೆಲಸ ಇಲ್ಲ. ಶೆಕೆ ಆಗ್ತಾ ಉಂಟು, ಸುಮ್ಮನೆ ಬಿಸಿಲಿಗೆ ಹೋಗಿ ಬಂದೆ ನಾನು. ಪ್ರಾಗಿ ಅಜ್ಜಿ ಜೊತೆ ಸೇರಿ ಬಟ್ಟೆ ಒಗಿತಾ ಇದ್ದಾಳೆ.
ಪ್ರಾಗ್ಯನಿಗೆ ಅಜ್ಜಿ ಬೈತಲೆ ತೆಗೆದು ಎರಡು ಜುಟ್ಟೆಲ್ಲ ಹಾಕಿದ್ದಾರೆ, ಅದಕ್ಕೆ ಪ್ರಾಗ್ಯಂದ ಆಟ ಆಗ್ತಾ ಉಂಟು, ಸ್ಕೂಲಿಗೆ ಹೋಗುದಂತೆ, ಅವಳು ಬರುದಂತೆ, ಹಾಗೆ ಹೀಗೆ ಅಂತ.
ಬಾ ಒಳಗೆ, ಹಾಂ ಬಾ.
ಹಾಗೆ ನಾವು ಇವಾಗ ಊಟ ಎಲ್ಲ ಮಾಡಿಕೊಂಡು ಹೊರಟಿದ್ದೀವಿ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.